ಒಂದು ಪೇಷಂಟಿಗೆ ಅಥವಾ ಆರ್ಥೋಪೆಡಿಷನ್ಗೆ ಅಥವಾ ಒಂದು ಡಾಕ್ ವೈದ್ಯರಿಗೆ ಬೇಕಾಗುವಂಥ ಎಲ್ಲ ಒಂದು ವ್ಯವಸ್ಥೆಯನ್ನು ನಾವು ಇಲ್ಲಿ ನಾವು ಕಲ್ಪಿಸಿದ್ದೇವೆ. ಹಾಗಾಗಿ ಈಗ ಈ ಸಂದರ್ಭದಲ್ಲಿ ನಮ್ಮನ್ನು ಈಗ ನಮ್ಮ ಬಿಸಿ ಶೆಡ್ಯೂಲ್ನಲ್ಲಿ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಓಗೊಟ್ಟು ಬಂದಿರುವಂತಹ ಶಾಸಕರಾಗಿರುವಂತಹ ಕಿರಣ್ ಕೊಡ್ಗಿ ಅವರಲ್ಲಿ ಅವರಲ್ಲಿ ನಮ್ಮನ್ನು ಉದ್ದೇಶಿಸಿ ಎರಡು ಮಾತನಾಡಬೇಕಾಗಿಲ್ಲ ಅವರಲ್ಲಿ ವಿನಂತಿ ಮಾಡಿಕೊಳ್ತೇವೆ.
ಕುಂದಾಪುರದಲ್ಲಿ ಒಂದು ಅತ್ಯಾಧುನಿಕ ಒಳ್ಳೆಯ ಸೇವೆಯನ್ನು ಕೊಡುವ ಉದ್ದೇಶದಿಂದ ಇವತ್ತು ಪ್ರಾರಂಭವಾಗಿದ ಈ ಕ್ಲಿನಿಕ್ ಮೊತ್ತ ಮೊದಲಿಗೆ ಇವರಿಗೆ ಶುಭವನ್ನು ಹಾರೈಸ್ತೇನೆ. ಇಲ್ಲಿ ಒಳ್ಳೆಯ ಸೇವೆ ಸಿಗಲಿ ಜನರಿಗೆ. ಈಗಾಗಲೇ ಡಾಕ್ಟರ್ ರಂಜಿತ್ ಅವರು ಉನ್ನತ ವ್ಯಾಸಂಗವನ್ನು ಮಾಡಿ ಇದು ಹ್ಯಾಂಡ್ ಕ್ಲಿನಿಕ್ನಲ್ಲಿ ಹ್ಯಾಂಡಿಗೆ ಸಂಬಂಧಪಟ್ಟ ಒಂದು ಈ ಆರ್ಥೋ ಏನು ಶುಶ್ರೂಷೆಗೆ ಬೇಕಾದ ಸಂಪೂರ್ಣ ತರಬೇತಿಯನ್ನು ಪಡೆದು ಈಗಾಗಲೇ ಹೇಳಿದಾಗೆ ಮಣಿಪಾಲ ಬಿಟ್ಟರೆ ಇಲ್ಲಿ ಕುಂದಾಪುರದಲ್ಲಿ ಇವರ ಸೇವೆಯನ್ನು ಮಾತ್ರ ನಾವು ಪಡೆದುಕೊಳ್ಬೋದು. ಪ್ರತಿಭಾನ್ವಿತರಿಗೆ ಇದ್ರೆ ಮಾತ್ರ ಬ್ಯಾಂಗ್ಳೂರು ಮೆಡಿಕಲ್ ಕಾಲೇಜು ಅಥವಾ ಇಂಥದ್ರಲ್ಲಿ ಸಿಗ್ತದೆ. ಇಲ್ಲದಿದ್ದರೆ ಇಲ್ಲಿ Bangalore medical college, Mysuru medical ಕಾಲೇಜಿನಲ್ಲಿ ಪ್ರವೇಶ ಪಡೆಯುವುದಂತ ಹೇಳಿದರೆ ಅಷ್ಟು ಕಷ್ಟಪಡಬೇಕು ಪಿ ಯು ಸಿಯಲ್ಲಿ. ಅಂಥವ್ರಿಗೆ ಮಾತ್ರ ಅವಕಾಶ ಸಿಗ್ತದೆ, ಇಲ್ಲದಿದ್ದರೆ ಇಲ್ಲ. ಇಲ್ಲೆಲ್ಲ ವ್ಯಾಸಂಗ ಮಾಡಿ ಒಳ್ಳೆಯ ಉನ್ನತ ವ್ಯಾಸಂಗವನ್ನು ಮಾಡಿ ಇವತ್ತು ಕುಂದಾಪುರದ ಜನರಿಗೆ ಒಂದು ಒಳ್ಳೆಯ ಸೇವೆಯನ್ನು ಕೊಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ನಿಜವಾಗಿ ಸಂತೋಷದ ವಿಚಾರ.
ಇವತ್ತು ನೂತನವಾದಂಥ ಆರ್ಥೋ ಕ್ಲಿನಿಕ್ ಉದ್ಘಾಟನೆ ಆಗಿದೆ. ಇವರು ಪರಿಚಯ ನಂಗೆ ಇವತ್ತು ಹೊಸ್ತು, ಬಟ್ ಇವರ ತಮ್ಮ ನನ್ನ ಕೊಲೀಗು, ಅವರ ಪರಿಚಯ ಜಾಸ್ತಿ, ಅವರು ಕೂಡ ವೈದ್ಯರೇ. ಹಾಗೆ ಹೆಚ್ಚೇನು ಮಾತಾಡದೆ ನಿಮಗೆ ಒಳ್ಳೆಯದಾಗಲಿ, ಸಕ್ಸಸ್ ಆಗಲಿ. ಹಾಗೆ ನಮ್ಮ ಕಡೆಯಿಂದ, ನಮ್ಮ ಆಯುಷ್ ವೈದ್ಯರ ಕಡೆಯಿಂದ ತಮಗೆ ಸಾಕಷ್ಟು ಸಹಕಾರವನ್ನು ನೀಡ್ತೇನೆ ಅಂತ ಭರವಸೆಯನ್ನು ಕೊಡ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಆ, ನಮ್ಮ ರವೀಂದ್ರ ಶೆಟ್ಟಿ ಸರ್ ಬಗ್ಗೆ ಎರಡು ಮಾತು ಹೇಳಬೇಕು. ಯಾಕಂದ್ರೆ ಅವರು ಪರಿಚಯ ಮಾಡ್ಕೊಡ್ತಾರೆ, ನಾವಿಲ್ಲಿ ಸಾಕಷ್ಟು ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದೀವಿ ಅಂತ. ನಮ್ಗೆ ಪರಿಚಯ ಆದಾಗ್ಲಿಂದ ನಮ್ಮ ಎಲ್ಲ ಒಂದು ಸಮಾಜ ಪರ ಸೇವೆಗೆ ಯಾವಾಗಲೂ ನಮ್ಮ ಹಿಂದೆ ನಿಂತು ಸಪೋರ್ಟ್ ಮಾಡಿದವರು. ನಾವು ಅಂಗವಿಕಲರಿಗೆ ವಿಕಲರಿಗೆ ಒಂದು ವೀಲ್ ಚೇರ್ ನೀಡುವಂತ ಸಮಯದಲ್ಲಿ ಸಹ ನಮ್ಗೆ ನಾವಿದ್ದೇವೆ, ನೀವು ಯಾರಿಗೆ ಅವಶ್ಯಕತೆ ಇದೆ ಅವರನ್ನ ಗುರುತು ಮಾಡಿ ಅವರಿಗೆ ಕೊಡುವಂತ ವ್ಯವಸ್ಥೆ ಮಾಡ್ತೀವಂತ ನಮ್ಮ ಜೊತೆ ನಿಂತವರು. ಆ, ಹಲವಾರು ಯೋಜನೆಗಳಿಗೆ ನಮ್ಗೆ ಸಾಥ್ ನೀಡಿದವರು. ಆ, ಇವತ್ತು ನಮ್ಗೆ ಈ ಒಂದು ಗಣ್ಯರ ಒಂದು ಸಮ್ಮುಖದಲ್ಲಿ ನನ್ನನ್ನು ಸಹ ಒಂದು ಗುರುತಿಸಿ ಈ ಒಂದು ದೊಡ್ಡ ವೇದಿಕೆಯನ್ನ ನನಗೆ ನೀಡಿದ್ದಕ್ಕೆ ಅವರಿಗೆ ಪ್ರಥಮವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಆ, ಮೊದಲನೇದಾಗಿ ನಮ್ಮ ರಂಜಿತ್ ಸರ್ದ ಈ ಒಂದು ಕ್ಲಿನಿಕ್ ಇವತ್ತು ಓಪನ್ ಆಗ್ತಾ ಇದೆ. ಎಲ್ಲರೂ ಮಣಿಪಾಲದಂತ ಪ್ರದೇಶಗಳಿಗೆ ಜಾಸ್ತಿ ಹೋಗ್ಬೇಕಾಗ್ತದೆ ಎಲ್ಲ ಒಂದು ಸೇವೆಗಳನ್ನ ಪಡಿಬೇಕಾದ್ರೆ. ಈಗ ಕುಂದಾಪುರ ಭಾಗದಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇವೆ. ಈಗ ಮಾನ್ಯ ಶಾಸಕರ ಒಂದು ಇದರಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳು ಸಾಗ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಕುಂದಾಪುರದ, ಆ, ಕುಂದಾಪುರ ಭಾಗದ ಗ್ರಾಮೀಣ ಪ್ರದೇಶದ ಜನರಿಗೆ ಈ ಒಂದು ಕ್ಲಿನಿಕ್ ಇಂದ ಇನ್ನು ಮುಂದೆ ಹೆಚ್ಚಿನ ಆ, ಸಹಕಾರ ಸಿಗ್ತದೆ. ಆ, ಮಣಿಪಾಲದಂತ ದೂರದ ಪ್ರದೇಶಕ್ಕೆ ಹೋಗುವ ಬದಲು ಇಲ್ಲ ನಮ್ಮ ಕುಂದಾಪುರದಲ್ಲೇ ಈ ಒಂದು ಸೇವೆಗಳನ್ನ ಪಡೆಯುವಂತಾಗ್ತಾ ಇದೆ. ರಂಜಿತ್ ಸರ್ನಿಂದ ಉತ್ತಮ ಸೇವೆ ಸಿಗ್ಲಿ, ಈ ಒಂದು ಸೇವೆಯನ್ನ ನಮ್ಮ ಕುಂದಾಪುರ ಭಾಗದ ಎಲ್ಲಾ ಜನರು ಪಡೆದುಕೊಳ್ಳಿ ಅಂತ ನಾನು ಹಾರೈಸ್ತೇನೆ.
ಸರ್, ತಮಗೂ ಶುಭ ಆಗಲಿ, ಡಾಕ್ಟ್ರಿಗೂ ಒಳ್ಳೇದಾಗಲಿ. ಖಂಡಿತವಾಗಿ ನಾವು ನಿಮ್ಮ ಜೊತೆ ಇದ್ದೇವೆ ಅನ್ನೋ ಮಾತನ್ನು ಹೇಳುತ್ತಾ ಬಂದಂತ ಎಲ್ಲರಿಗೂ ನಾನು ಮತ್ತೊಮ್ಮೆ ಕೃತಜ್ಞತೆಗಳು ಸಲ್ಲಿಸ್ತಾ.
ಹಾಗೆಯೇ ನಾನು ನಾನು ಕೂಡ ಮೂಲತಃ ಕುಂದಾಪುರದವನೇ ಆಗಿರೋಕ್ಕೋಸ್ಕರ ನನಗೂ ಕೂಡ ಒಂದು ಕನಸಿತ್ತು, ಕುಂದಾಪುರದಲ್ಲೇ ಪ್ರಾಕ್ಟೀಸ್ ಮಾಡಬೇಕು, ಒಳ್ಳೆ ಸ್ಕಿಲ್ಸನ್ನು ಪಡ್ಕೊಂಡು ಬರಬೇಕು, ಬಟ್ ಆ ಸ್ಕಿಲ್ಸನ್ನು ನಮ್ಮ ಊರಲ್ಲೇ ನಾವು ಪ್ರಾಕ್ಟೀಸ್ ಮಾಡ್ಬೇಕಂತ ಭಾಳ ಆಸೆ ಇತ್ತು. ಅದಕ್ಕೆ ಬ್ಯಾಂಗ್ಳೂರು ಮೆಡಿಕಲ್ ಕಾಲೇಜಲ್ಲಿ ಮಾಡಿ, ಆಮೇಲೆ ರಾಜಸ್ಥಾನ ನಾಲ್ಕು ವರ್ಷ ನಾನು ರಾಜಸ್ಥಾನದಲ್ಲಿ ಪ್ರಾಕ್ಟೀಸ್ ಮಾಡಿದ್ದೆ. ಅಲ್ಲೂ ಒಳ್ಳೊಳ್ಳೆ ಆಫರ್ಸ್ ಎಲ್ಲ ಇದ್ದಿತ್ತು. ಬಟ್ ನಾನು ಅವ್ರಿಗೆ ಹೇಳಿದ್ದು ಒಂದೇ, ಆಫರ್ಸ್ ಇರ್ತವೆ, ಪ್ರಾಕ್ಟೀಸ್ ಇರುತ್ತೆ, ಎಲ್ಲ ಇರುತ್ತೆ, ಬಟ್ ಆ ನಂದು ನೇಟಿವ್ ಇಂದ ಏನು ವೈಬ್ ಇದೆಯಲ್ಲ ಅದು ನನಗೆ ಇಲ್ಲಿ ಸಿಗುವುದಿಲ್ಲ ರಾಜಸ್ಥಾನ ಅಂತ ಹೇಳಿಸಿ ನಾನು ಇಲ್ಲಿ ಬಂದವನು. ಕಳೆದ ಎರಡು ವರ್ಷದಿಂದ ಬ್ರಹ್ಮಾವರದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಸೊ ಆಮೇಲೆ ನನಗೆ ಅನಿಸ್ತು, ಮತ್ತೆ ನಮ್ದು ಮನೆ ಹತ್ರದವರೆಲ್ಲ ತುಂಬಾ ಜನ ಎಲ್ಲ ಈ ಕಡೆ ಪೇಷಂಟ್ಸ್ ಜಾಸ್ತಿ ಇದ್ದಿತ್ತು ಕುಂದಾಪುರ ಕಡೆ, ನನ್ನ ವೈಫ್ ಮನೆ Byndoor ಕಡೆ ಆಗಿರೋದ್ರಿಂದ. ಸೊ ಈ ಕಡೆ ಪೇಷಂಟ್ ಇರೋಕ್ಕೋಸ್ಕರ ಎಲ್ಲರೂ ನನಗೆ ಇಷ್ಟ ಹೇಳೋದು, ಬ್ರಹ್ಮಾವರ ಅಲ್ಲಿ ತುಂಬಾ ದೂರ ಆಯ್ತು, ಆ ಕಡೆ ತುಂಬಾ ದೂರ ಆಯ್ತು, ಬರ್ಲಿಕ್ಕೆ ಆಗುದಿಲ್ಲ ಬರ್ಲಿಕ್ಕೆ ಆಗುದಿಲ್ಲ ಅಂತೇಳಿ, ನೀವು ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತೇಳಿ ಅದು ಕೇಳಿ ಕೇಳಿ ಆಮೇಲೆ ಮತ್ತೆ ನಮ್ಗೊಂದು ಕುಂದಾಪುರದಲ್ಲಿ ಬರ್ಬೇಕಂತ ಬಹಳ ದಿನಗಳಿಂದ ಒಂದು ಯೋಚನೆ ಮಾಡ್ತಾ ಇದ್ದೆ. ಆ ಟೈಮಲ್ಲಿ ಸರಿಯಾದ ಟೈಮಲ್ಲಿ ಅದು ಆ ದೇವರೇ ಅಲ್ಲಿಂದ ಕನೆಕ್ಷನ್ ಮಾಡಿದ್ರು ನಮ್ಗೆ ಮತ್ತೆ ರವೀಂದ್ರ ಶೆಟ್ಟರಿಗೆ. ಮತ್ತೆ ನಾವು ಮಾತಾಡಿದ್ಮೇಲೆ ನಮ್ಗೂ ರವೀಂದ್ರ ಶೆಟ್ಟರ್ ಅವ್ರದ್ದು ಬಹಳಷ್ಟು ಇದಿದೆ, ಅವ್ರದ್ದು ಸರ್ವಿಸ್ ಎಲ್ಲ ತುಂಬಾ ಇದೆ. ನಮಗೂ ನೋಡಿ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ನಾವು ಕೂಡ ಸರ್ವಿಸ್ ಮಾಡ್ಬೇಕಂತ ಬಹಳ ಆಸೆ ಇಟ್ಕೊಂಡು ಬಂದವರು. ಸೊ ಅವ್ರದ್ದು ಕೂಡ ಬಹಳಷ್ಟು ಸರ್ವಿಸ್ ಎಲ್ಲ ನಾನು ನೋಡಿದೆ. ನೋಡಿದ್ಮೇಲೆ ನಾವು ಡಿಸೈಡ್ ಮಾಡಿ ಇಲ್ಲ ಒಂದು ಆರ್ಥೋಪೆಡಿಕ್ಸ್ ಅಂಡ್ ಹ್ಯಾಂಡ್ ಕ್ಲಿನಿಕ್ ಅಂತ ಮಾಡಿ ನಮ್ದು ಎಷ್ಟೊಂದು ಹ್ಯಾಂಡ್ ಸರ್ಜರಿ ಕೇಸ್ಗಳು ಇಲ್ಲಿ ರೂರಲ್ ಏರಿಯಾದಲ್ಲಿ ಮೇಯ್ನ್ ಆಗಿ ಹ್ಯಾಂಡ್ ಸರ್ಜರಿ ನೆಸೆಸಿಟಿ ಇರುತ್ತೆ. ಫಾರ್ ಎಕ್ಸಾಂಪಲ್ ಕೈ ಮೇಲೆ ಕತ್ತಿದಾಗುವಂಥದ್ದಾಗಿರ್ಬೋದು, ಆ, ಯಾಕಂದ್ರೆ ನಮ್ದು ಭತ್ತ ಬೆಳೆಯೋದು ಅಂಥದ್ದೆಲ್ಲ ತುಂಬಾ ಕೆಲಸ ಮಾಡಿದಕ್ಕೋಸ್ಕರ ಮೇಯ್ನ್ ಆಗಿ ಸಿಕ್ಕಲ್ ಇಂಜುರಿ. ನಾನು ಬ್ರಹ್ಮಾವರದಲ್ಲಿ ಕೂಡ ಪ್ರಣವ್ ಹಾಸ್ಪಿಟಲ್ ತುಂಬಾ ಹ್ಯಾಂಡ್ ಸರ್ಜರಿ ಕೇಸ್ ಮಾಡಿದ್ದೆ. ಅದು ಯಾವುದು ಕೂಡ ಮಣಿಪಾಲಿಗೆ ಹೋಗಿರ್ಲಿಲ್ಲ, ನಾನು ಎಲ್ಲ ಅಲ್ಲೇ ಬ್ಲಾಕ್ ಮಾಡಿದ್ದೆ, ಅಲ್ಲೇ ಮಾಡಿದ್ದೆ ನಾನು. ಅದಕ್ಕೋಸ್ಕರ ಇಲ್ಲಿ ಕೂಡ ಕುಂದಾಪುರ ಕೂಡ ಪೊಟೆನ್ಷಿಯಲ್ ಝೋನ್, ರೂರಲ್ ಹಳ್ಳಿ ಇದ್ರೆ ಅವರಿಗೆ ಹ್ಯಾಂಡ್ ಸರ್ಜರಿ ಹ್ಯಾಂಡ್ ಇಂಜುರಿ ಆಗೇ ಆಗುತ್ತೆ ಡೆಫಿನೆಟ್ಲಿ. Because multiple ಕತ್ತಿ ಅಂತ ಹೇಳಿದ್ರ ಮೇಲೆ ಸಿಕಲ್ ಸೆಲ್ ಇಂಜುರಿ, ಸಿಕಲ್ ಇಂದ ಅವರಿಗೇನು ಇಂಜುರಿ ಆಗುತ್ತಲ್ಲ, ಸೊ ಅದಕ್ಕೆ ಅವರಿಗೆ ಫಸ್ಟ್ ಟ್ರೀಟ್ಮೆಂಟ್ ಬೇಸಿಕ್ ಟ್ರೀಟ್ಮೆಂಟ್ ಬೇಕಾಗಿರುತ್ತೆ. ಸೊ ಅದಕ್ಕೆ ನಾವೇನು ಸೆಟಪ್ ಮಾಡಿದೀವಲ್ಲ, ಇದಕ್ಕೆ minor cases hand cases almost ನಾವೆಲ್ಲ ಮಾಡ್ಬೋದು ಇಲ್ಲಿ. ಮೇಜರ್ ಅಂತ ದೊಡ್ಡ ಟ್ರಾಮಾ ಕೇಸ್ ಅಂತ ಏನಾದ್ರು ಇದ್ರೆ, ಮೇಜರ್ ಫ್ರಾಕ್ಚರ್ಸ್ ಇದ್ದು ತಲೆಗೆ ಪೆಟ್ಟಾಗಿರುವಂಥದ್ದು, ಹೆಡ್ ಇಂಜುರಿ ಅಂತದ್ದೇನಾದ್ರು ಇದ್ರೆ ನಾವು ಒಂದು ಸರೌಂಡಿಂಗ್ ಒಂದು ಎರಡು ಮೂರು ಹಾಸ್ಪಿಟಲ್ ಜೊತೆ ಕನೆಕ್ಟ್ ಮಾಡ್ಕೊಂಡು ಸೊ ಅದನ್ನ ಮಾಡ್ಬೇಕಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ಆಲ್ಮೋಸ್ಟ್ ಆಲ್ ಆರ್ಥೋಪೆಡಿಕ್ ಕೇರ್ ಆಗುತ್ತೆ. ಎಕ್ಸ್ರೇ ಇದೆ, ಫಿಸಿಯೋಥೆರಪಿ ಇದೆ, ಲ್ಯಾಬ್ ಇದೆ, ಹಾಗೆ ನಮ್ಮ ಹತ್ರ ಫಾರ್ಮಸಿ ಮತ್ತೆ ಸರ್ಜಿಕಲ್ಸ್ ಇದೆ. ಇದೊಂದು ಸರ್ ನಮ್ದು ಸರ್ಜಿಕಲ್ಸ್ ಇರೋದ್ರಿಂದ ಇದೊಂದು ತುಂಬಾ ಅಡ್ವಾಂಟೇಜ್ ಇದೆ. ಯಾಕಂದ್ರೆ ಆರ್ಥೋಪೆಡಿಕ್ಸ್ಗೆ ಮೇಯ್ನ್ ಆಗಿ ಮೆಜಾರಿಟಿ ಆಫ್ the braces ಎಲ್ಲ ಬೇಕಾಗಿರುತ್ತೆ. ಸೊ ಪೇಷಂಟ್ಗಳು ಡಿಸ್ಕ್ ಪ್ರಾಬ್ಲಮ್ ಆಗಿ ಬಂದಿರ್ತಾರೆ, ಅವರಿಗೆ ನಾವು ನೋಡಿದ ಕೂಡಲೇ ಅವರಿಗೆ ಫಸ್ಟ್ ಒಂದು ಎಲ್ ಎಸ್ ಬೆಲ್ಟ್ ಅಂತ ಬೇಕಾಗಿರುತ್ತೆ. ಸೊ ಬೆಲ್ಟಿಗೋಸ್ಕರ ಅವ್ರು ಎಲ್ಲೆಲ್ಲ ಓಡ್ಬೇಕಾಗುತ್ತೆ. ಇಲ್ಲ ಹಾಗಿಲ್ಲ. ಸೊ ಎಲ್ ಎಸ್ ಬೆಲ್ಟ್ ಅಂದ್ರೆ ಕೂಡ ಇಮಿಡಿಯೇಟ್ ಆಗಿ ಬೆಲ್ಟ್ ಇದೆ. ವಾಕರ್ಸ್ ಬೇಕಾಗಿದ್ರೆ ವಾಕರ್ಸ್ ಇರುತ್ತೆ. ಎಷ್ಟೊಂದು ಪೇಷಂಟ್ಗಳು ಡೈರೆಕ್ಟ್ ಆಗಿ ಫೋನ್ ಥ್ರೂ ಕಾಂಟ್ಯಾಕ್ಟ್ ಮಾಡ್ತಾರೆ. ಮತ್ತೆ ಇವ್ರದ್ದು ಗಿರಿಜಾ ಸರ್ಜಿಕಲ್ ಅವ್ರದ್ದು ಒಂದು ಬೆಸ್ಟ್ ಏನಪ್ಪಾ ಅಂದ್ರೆ ಇವ್ರದ್ದು ಸರ್ವಿಸ್ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಒಂದ್ ಒಂದ್ ವೇಳೆ ಪೇಷಂಟ್ ಏಜ್ ಆದವರು ಒಂದ್ ವೇಳೆ ಬರ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಅವ್ರು ಜಸ್ಟ್ ಫೋನ್ ಮಾಡಿ ನಮ್ಗೆ ಈ ತರ ವಾಕರ್ ಬೇಕಂತ ಹೇಳಿದ್ರೆ ಇವರು ಡೈರೆಕ್ಟ್ ಆಗಿ ಮನೆಗೆ ಸರ್ವಿಸ್ ಕೊಡ್ತಾರೆ. ಸೊ ಆ ತರ ಸರ್ವಿಸ್ ನನ್ಗನ್ಸಿದ ಮಟ್ಟಿಗೆ ಇಲ್ಲಿ ರೂರಲ್ ಕಡೆ ಏರಿಯಾದಲ್ಲಿ ಯಾರ್ದು ಇಲ್ಲ. ಇನ್ನು ಬ್ಯಾಂಗ್ಳೂರ್ ಲೆವೆಲ್ ಅಲ್ಲೆಲ್ಲ ಅಮೆಝಾನ್ ಅದಿದೆ ಅಂತ ಸರ್ವಿಸ್ ಇದೆ ಬಿಟ್ರೆ ಆ ತರ ಹೋಮ್ ಸರ್ವಿಸ್ ಅಲ್ಲಿ ಯಾರ್ದು ಇಲ್ಲ. ಸೊ ಅದೊಂದು ಬೆಸ್ಟ್ ಆಫ್ ನಮ್ದು ಗಿರಿಜಾದವ್ರದ್ದು ರವೀಂದ್ರ ಶೆಟ್ಟರ್ ಅದೊಂದು ಒಳ್ಳೆ ಇನಿಷಿಯೇಟಿವ್ ಅನ್ನು ಮಾಡಿದ್ದಾರೆ. ಸೊ ಅದಿಷ್ಟು ಹೇಳ್ತಾ, ಸೊ ನಮ್ ಕ್ಲಿನಿಕ್ ಅಲ್ಲಿ ಆಸ್ ಸಚ್ ಅಂತ ಬಂದ್ರೆ ನಿಮಗೆ ಬೆನ್ನು ನೋವು, ನೆಕ್ ಪೇನ್ ಆಗಿರ್ಬೋದು, ಅಥವಾ ಸ್ಪೆಸಿಫಿಕಲಿ ಆರ್ಥೋಪೆಡಿಕ್ ಜನರಲ್ ಅಂತೂ ಎಲ್ಲ ನೋಡ್ತೀವಿ. ಜೊತೆಗೆ specifically related to hand surgery ಅಂತ ಬಂದ್ರೆ ಹ್ಯಾಂಡ್ ಇಂಜುರೀಸು, ನಿಮ್ದು ನರ ಕಟ್ ಆಗಿರ್ಬೋದು, ಹ್ಯಾಂಡ್ ಫಿಂಗರ್ ಇಂಜುರಿ ಆಗಿರ್ಬೋದು, ಟೆಂಡನ್ ಕಟ್ ಆಗಿರ್ಬೋದು, ಹ್ಯಾಂಡ್ ಫ್ರಾಕ್ಚರ್ಸ್ ಆಗಿರ್ಬೋದು, ಅಥವಾ ಏನೇ ಓಲ್ಡ್ ಟ್ರಾಮಾ, ಮುಂಚೆ ಏನಾದ್ರು ಹಳೇದು ಸಣ್ಣವರು ಇದ್ದಾಗ ಎಲ್ಲ ಪೆಟ್ಟಾಗಿ ಬರ್ನ್ಸ್ ಎಲ್ಲ ಆಗಿ ಕೆಲವೊಬ್ರದ್ದು ಕೈ ಬೆರಳು ಹಿಂಗೆ ಬೆಂಡಾಗಿರುತ್ತೆ, ಅವ್ರಿಗೆ ಅದಕ್ಕೆ ಏನ್ ಟ್ರೀಟ್ಮೆಂಟ್ ಮಾಡ್ಬೇಕಂತಂದ್ರೆ ಗೊತ್ತಿರಲ್ಲ. ಅದಕ್ಕೆಲ್ಲ ನೀವು ಒಂದ್ಸಲ ಬಂದು ನಮ್ಗೆ ತೋರಿಸಿದಾಗ ನಾವು ಅದಕ್ಕೆ ನಿಮ್ಗೆ ಸೊಲ್ಯೂಷನ್ ಹೇಳ್ತೀವಿ, ಅದಕ್ಕೆ ಏನ್ ಮಾಡ್ಬೇಕು, ಅದು ಸರ್ಜರಿ ಮಾಡಿದ್ರೆ ಅದಕ್ಕೆ ರಿಸಲ್ಟ್ ಬರುತ್ತಾ ಇಲ್ಲ, ಅದು ಮತ್ತೆ ಸರ್ಜರಿ ಮಾಡಿದ್ರೆ ಹಂಗೆ ಮ್ಯಾನೇಜ್ ಮಾಡ್ಬೋದಾ, ಸೊ ಅದೆಲ್ಲ ತರದ್ದು ಮ್ಯಾನೇಜ್ಮೆಂಟ್ ನಾವು ಮಾಡ್ಬೋದು. ಸೊ ಇದಿಷ್ಟು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರುವಂತ ಎಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.